ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನಾ ಇಲಾಖೆಯ ವತಿಯಿಂದ ಲಕ್ಷ್ಮೀ ಪೂಜಾ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಗ್ರಾಮಸ್ಥರು, ಸ್ವಸಹಾಯ ಸಂಘದ ಮಹಿಳೆಯರು ಹಾಗೂ ಯೋಜನೆಯ ಸದಸ್ಯರು ಭಕ್ತಿ ಭಾವಪೂರ್ಣವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಲಕ್ಷ್ಮೀ ಪೂಜೆ ಕೇವಲ ಧಾರ್ಮಿಕ ಆಚರಣೆಯಲ್ಲ, ಇದು ಆರ್ಥಿಕ ಶಿಸ್ತಿನ, ಸ್ವಾವಲಂಬನೆಯ ಮತ್ತು ಮಹಿಳಾ ಸಬಲೀಕರಣದ ಸಂಕೇತವಾಗಿದೆ. ಸ್ವಸಹಾಯ ಸಂಘಗಳ ಮೂಲಕ ಮಹಿಳೆಯರು ಆರ್ಥಿಕವಾಗಿ ಬಲವಾಗ್ತಿದ್ದಾರೆ, ತಮ್ಮ ಕುಟುಂಬದ ಆರ್ಥಿಕ ಸ್ಥಿತಿಗಳನ್ನು ಸುಧಾರಿಸುತ್ತಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಯೋಜನೆಯ ಮುಖ್ಯ ಉದ್ದೇಶವೇ ಜನರ ಬದುಕಿನಲ್ಲಿ ಶಾಶ್ವತ ಬದಲಾವಣೆಯನ್ನು ತರುವುದು ಎಂದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಇಲಾಖೆಯ ಅಧಿಕಾರಿ ಚಂದ್ರಶೇಖರ್ ಅವರು ತಿಳಿಸಿದರು.
ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಿಸಿಕೊಳ್ಳುತ್ತಾ, ಸ್ಥಳ ಸಾನ್ನಿಧ್ಯ ದೇವರಿಗೆ ವಂದಿಸಿಕೊಳ್ಳುತ್ತಾ, ಪೂಜ್ಯರಾಗ ಮಾತೃಶ್ರೀ ಅಮ್ಮನವರ ಆಶೀರ್ವಾದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಳೆದ ನಲವತ್ತ ಮೂರು ವರ್ಷಗಳ ಕೆಲಸ ಮಾಡ್ತಾ ಇದೆ. ಬಹುಶಃ ನಮ್ಮ ರಾಜ್ಯದ ಸುಮಾರು ಇನ್ನೂರ ನಲವತ್ತೇಳು ತಾಲೂಕುಗಳಲ್ಲಿ ನಮ್ಮ ಜನ ಕಚೇರಿಗಳಿದ್ದಾವೆ. ಸುಮಾರು ಸಾವಿರದ ನೂರಕ್ಕೂ ಮಿಕ್ಕಿದ ಗ್ರಾಮ ಮಟ್ಟದ ಕಚೇರಿಗಳಿದ್ದಾವೆ. ನಮ್ಮ ಹಿಂದೂ ಸನಾತನ ಧರ್ಮದ ಸಂಪ್ರದಾಯಂತೆ ದಸರಾ ಅಥವಾ ದೀಪಾವಳಿಯ ಸಂದರ್ಭದಲ್ಲಿ ನಾವು ಉಪಯೋಗ ಮಾಡುವಂಥ ಎಲ್ಲ ಯಂತ್ರಗಳನ್ನು ಅದು ಮುಂದಿನ ವರ್ಷದ ನಮ್ಮ ಪ್ರಗತಿಗೆ ಪೂರಕವಾಗಿ ಸುಸ್ಥಿರಲಿಕ್ಕೆ ಆಯುಧ ಪೂಜೆ ಅಥವಾ ಕಚೇರಿಯ ಪೂಜೆ ಮಾಡುವಂಥ ಕ್ರಮ. ಹಾಗೆ ಇವತ್ತು ನಮ್ಮ ಬೇಲೂರು ಜನ ಕಚೇರಿಯಲ್ಲಿ ನಮ್ಮ ದೀಪಾವಳಿ ಸಂದರ್ಭದಲ್ಲಿ ನಮ್ಮೆಲ್ಲ ಉಪಕರಣಗಳ ಬಗ್ಗೆ ಪೂಜೆ ಮಾಡ್ತಿದ್ದೇವೆ. ಈ ಪೂಜೆಯ ಫಲ ನಾವು ಮುಂದಿನ ಒಂದು ಆರ್ಥಿಕ ವರ್ಷದಲ್ಲಿ ನಮ್ಮೆಲ್ಲ ಜನ ಕಚೇರಿಗಳ ಕಾರ್ಯಕರ್ತರಿಗೆ ಬರುವಂಥ ದುಷ್ಟ ದುರಿತಗಳನ್ನು ದೂರ ಆಗಿ ಈ ಯೋಜನಾ ಕಚೇರಿ ಉತ್ತರೋತ್ತರ ಅಭಿವೃದ್ಧಿ ಆಗುವಂತ ಉದ್ದೇಶಿಸಿಕೊಂಡು ಇವತ್ತು ಈ ಕಟ್ಟಡದ ಮಾಲೀಕರು ಹಾಗೆ ನಮ್ಮೆಲ್ಲ ಜನಜಾಗೃತಿ ವೇದಿಕೆ ಸದಸ್ಯರೊಂದಿಗೆ ಈ ಪೂಜೆಯನ್ನು ನೆರವೇರಿಸ್ತೇವೆ. ಭಗವಂತ ಮಂಜುನಾಥ ಸ್ವಾಮಿ ನಮ್ಮೆಲ್ಲರಿಗೂ ಸನ್ಮಂಗಲ ಮಾಡಲಿ, ಶಕ್ತಿ ಕೊಡಲಿ, ಆರೋಗ್ಯ ಕೊಡಲಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಈ ಸಂಸ್ಥೆ ಎತ್ತರಕ್ಕೆ ಬೆಳೆಯಲಿ. ಇಲ್ಲಿ ದುಡಿಯುವಂಥ ಎಲ್ಲ ಕಾರ್ಯಕರ್ತರಿಗೂ ನೆಮ್ಮದಿಯ ಒಟ್ಟಿಗೆ ಆರೋಗ್ಯವಾಗಿ ಕರುಣಿಸುವಂತೆ ಪ್ರಾರ್ಥಿಸ್ಕೊಳ್ತೇವೆ.